Welcome back to my channel. Hi, hello, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಇವತ್ತು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ. ಸೊ ಬೆಳಗ್ಗೆ ತಿಂಡಿ ಮಾಡಬೇಕು. ತಿಂಡಿಗೆ ಏನು ಮಾಡೋದು ಅಂತ, ತಿಂಡಿ ಮಾಡಿದರೆ ಮತ್ತು ರೊಟ್ಟಿ ಮಾಡಬೇಕು ಮಧ್ಯಾಹ್ನಕ್ಕೆ. ಅದಕ್ಕೆ ರೊಟ್ಟಿ ಪಲ್ಯನ ಮಾಡೋಣ ಅಂತ ಮಾಡೀನಿ. ಸೊ ರೊಟ್ಟಿ ಪಲ್ಯ ಮಾಡಿ ಆಮೇಲೆ ನೆಕ್ಸ್ಟ್ ಮುಂದಿನ ಕೆಲಸ ಮಾಡ್ಕೊಳ್ತೀನಿ. ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಮಾರ್ನಿಂಗಿಂದನೂ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಂಗಾಗಿ ಬನ್ನಿ. ಸೊ ಅದು ಬೆಳಗ್ಗೆನ ರೊಟ್ಟಿ ಮಾಡ್ಕೊಂಬಿಟ್ರೆ ಚಿಂತಿರಲ್ಲ ಅಂತ ಹೇಳಿ ಹೀರಿಕಾಯಿ ಎಣ್ಗಾಯಿ ಮಾಡಿ ರೊಟ್ಟಿ ಮಾಡೋಣ ಅಂಥೇಳಿ. ಈಗ ಇದನ್ನು ಏನಂತ ಹೇಳಿದರೆ, ಎಣ್ಗಾಯಿಗೆಲ್ಲ ತುಂಬಿ ಮಾಡಾಕಿಟ್ಟೆ ಅಂತ ಹೇಳಿದ್ರೆ ಅದನ್ನು ಕೈಯಾಡ್ಸ್ಕೊಂತನೇ ಇರ್ಬೇಕಾಕತ್ತ ಒಬ್ರು ಯಾರ. ಹಾಗಾಗಿ ಫಸ್ಟ್ ಏನು ಮಾಡ್ತೀನಿ, ಸ್ವಲ್ಪ ಒಂದು ಚಿಕ್ಕ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಕರಿಬೇವು, ಸಾಸ್ವೆ, ಜೀರಿಗೆ ಎಲ್ಲ ಹಾಕಿ ಇಷ್ಟಿಷ್ಟ ಎಷ್ಟು ನಮ್ಗೆ ಹೀರಿಕಾಯಿ ಬೇಕೋ ಅಷ್ಟು ಸೈಜ್ನಾಗ ಸಣ್ಣವನ್ನ ಕಟ್ ಮಾಡಿ ಅದು ಬೇಯಕ್ಕೆ ಹಾಕ್ಬಿಡ್ತೇನೆ ರೀ. ಫಸ್ಟ್ ಬೆಂದ ಮೇಲೆ ಏನು ಮಾಡ್ತೀನಿ, ಕಡಲೆ ಬೀಜ ನಿಮ್ಗೆ ಏನೇನು ಬೇಕು, ಒಬ್ಬೊಬ್ಬರು ಪುಟಾಣಿ ಹಾಕ್ಯಂತಾರ, ಕೊಬ್ಬರಿ ಹಾಕ್ಯಂತಾರ ಈಡಾಗಲಿ ಅಂಥೇಳಿ. ನಾನು ಜಸ್ಟ್ ಹಂಗೆ ಒಂದು ಸ್ವಲ್ಪ ಶೇಂಗಾ ಅಷ್ಟೇ ಹುರ್ಕೊಂಡು ಇದನ್ನೆಲ್ಲ ಹಾಕ್ಬಿಟ್ರೆ ತಳ ಹಿಡಿದು ಬಿಡ್ತೈತೆ ರೀ ಬೇಗನೆ. ಸ್ವಲ್ಪ ಕೈಯಾಡ್ಕ್ಯಂತನೇ ಇರ್ಬೇಕಾಕತ್ತಲ್ಲ. ಹಾಗಾಗಿ ಏನು ಮಾಡ್ತೀನಿ ಅಂದ್ರೆ, ನಾನು ಫಸ್ಟ್ ನನ್ನ ಈ ಥರ ನಾನು ಮಾಡೋ ಮೆಥಡ ಹಿಂಗೆ ನೋಡಿರಿ. ಫಸ್ಟ್ ಅದನ್ನು ರುಬ್ಕೊಂಡು ಅದನ್ನೆಲ್ಲ ಬೇಯಕ್ಕೆ ಹಾಕಿ, ಆಮೇಲೆ ಅದನ್ನು ಪೌಡ್ರ್ ಅಷ್ಟೇ ರುಬ್ಕೊಂಡು ಅದನ್ನ ಹಾಕಿ ಹೀರಿಕಾಯಿ ಬೇಯಕ್ಕೆ ಬಿಟ್ಕೊಂತೀನಿ. ಬೆಂದಮೇಲೆ ಶೇಂಗಾ ಎಲ್ಲ ಹುರಿದದ್ದನ್ನು ಮಿಕ್ಸಿ ಮಾಡಿ ಹಾಕಿ, ಆಮೇಲೆ ಮಸಾಲೆ, ಸ್ವಲ್ಪ ಖಾರದ ಪುಡಿ, ಅರ್ಶಿನ ಪುಡಿ, ಒಂಚೂರು ಬೆಲ್ಲ ಎಲ್ಲ ಹಾಕಿ ಅದನ್ನ ಆಮೇಲೆ ಅದು ಬೆಂದ ಮೇಲೆ ಕುದಿಯಕ್ಕೆ ಹಾಕಿಬಿಟ್ರೆ ತಳ ಹಿಡಿಯೋ ಅವಶ್ಯಕತೆನೇ ಇರೋದಿಲ್ಲ. ಸೊ ಅರ್ಜೆಂಟಲ್ಲಿ ಇಲ್ಲಪ್ಪ ಅಂತ ಹೇಳಿದ್ರೆ ಅದು ಆ್ಯಕ್ಚುಲಿ ಹಂಗೆ ರೆಡಿ ಮಾಡ್ಕೊಂಡು ತುಂಬಕ್ಕಿಂತನೂ ಹಿಂಗೆ ಮಾಡಿದ್ರೆ ಭಾಳ ಚಲೋ ಅಂತ ಅನಿಸ್ತದೆ ನೋಡಿರಿ. ಮತ್ತು ಆಮೇಲೆ ಏನಂತ ಹೇಳಿದ್ರೆ ಒಂದು ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು, ಆಮೇಲೆ ಇದೆಲ್ಲ ಬೆಂದ ಮೇಲೆ ಆ್ಯಡ್ ಮಾಡಿಬಿಟ್ರೆ, ಗುರಳ್ ಪುಡಿ ಎಲ್ಲ ಆ್ಯಡ್ ಮಾಡಿದ್ರೆ ಹೀರಿಕಾಯಿ ಎಣ್ಗಾಯಿ ರೆಡಿ ಆಕತ್ ನೋಡಿರಿ. ನಾ ಯಾವಾಗ್ಲೂ ಹಿಂಗೆ ಮಾಡ್ತೇನೆ ರೀ. ಅದು ಫಸ್ಟ್ ಬೇಯ್ಲಿ ಅಂತ ಹೇಳಿ ಬಿಟ್ಕೊಂತೀನಿ. ಸೊ ಅದು ಬೆಂದ ಮೇಲೆನ ಇವನ್ನೆಲ್ಲ ರೆಡಿ ಮಾಡಿ ಹಾಕೋದು ನೋಡಿರಿ. ಹೀರಿಕಾಯಿ ಎಣ್ಗಾಯಿ ರೆಡಿ ಆತು. ಜೊತೆಗೆ ರೊಟ್ಟಿಗೆ ಒಂದು ಹಾಕ್ಕೊಂಬಿಟ್ರೆ ಬೆಳಗ್ಗೆ ತಿಂಡಿ ಆಗಿಬಿಡ್ತದೆ ಅದ್ಲಾಗ ಫಸ್ಟು ಅಂತಂದು ಬೆಳಗ್ಗೆನ ಇವತ್ತು ರೊಟ್ಟಿ ಹಾಕ್ಕೊಂಬಿಟ್ಟಿದ್ದೆ. ಹೀರೆಕಾಯಿ ಎಣ್ಗಾಯಿ ಮಾಡ್ಕೊಂಡು ರೊಟ್ಟಿ ಮಾಡ್ಕೊಂಡು ತಿಂದ್ರಾತು ಅಂಥೇಳಿ ರೊಟ್ಟಿಗೆ ಜಿಗಿಟ್ ಮಾಡಿ ಆರಾಕ್ಬಿಟ್ಟಿದ್ದೆ ನೋಡಿರಿ ಅದನ್ನು. ಸೊ ಇದ್ರೊಳಗೆ ಅಕ್ಕಿ ಏನು ಮಿಕ್ಸ್ ಮಾಡಲಿಲ್ಲದಕ್ಕೆ ಜೋಳದ ಹಿಟ್ಟು ಆ ಥರ ಜೋಳ ಕಾಣ್ಸಾಕುಂತೈತ್ರಿ. ಸ್ವಲ್ಪ ರಾಗಿ ಮೇಲೆ ಹಾಕ್ಸ್ಕೆ ಬಂದಿದ್ಕೆ. ಸೊ ರೆಡಿ ಆಯ್ತು ನೋಡಿರಿ. ಎಲ್ಲ ತಿಂದ್ವಿ. ತಿಂದಾದಮೇಲೆ ನಾನು ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು. ಏನು ಹೊರಗಡೆ ಅಂದ್ರೇನು, ನಾವು ತಿಂದು ಒಂದು ಸ್ವಲ್ಪ ಹೊತ್ತು ಕುಂತಾದಮೇಲೆ ವಾಕಿಂಗ್ ಥರ, ಬಿಸಿಲೊಂದು ಇರಲಿಲ್ಲ, ಸೊ ಬಿಸ್ಲಿಗೆ ಹೋದ್ರಾತು ಅಂತ ಹೊರಗೆ ಬಂದ್ವಿ. ಅದಾದಮೇಲೆ ಕಬ್ಬಿನ ಹಾಲು ಕುಡಿಯಾಕಾರ ಹೋಗೋಣ ನಡಿ ಅಂತಂದರು. ಯಾವಾಗಲೂ ವಾಕ್ ಮಾಡ್ಕೊಂತನೇ ಹೋಗಿದ್ವಿ, ಬಟ್ ಹಂಗೆ ಕಬ್ಬಿನ ಹಾಲು ಕುಡಿದು ಒಂದು ಸ್ವಲ್ಪ ಕೆಳಗೆ ಹೋಗ್ಬೇಕಾಗಿತ್ತು ರೀ. ಒಂದು ಸ್ವಲ್ಪ ಸಾಮಾನು ಬೇಕಿದ್ವು, ಅದೇ ತರಕಾರಿನೂ ಬೇಕಿತ್ತು, ಮತ್ತೇನೋ ಒಂದು ಸ್ವಲ್ಪ ಮನೆಗೆ ಐಟಮ್ಸು ಬೇಕಿತ್ತು ಅಂಥೇಳಿ ಹೊರಗಡೆ ಏನು ಮಾಡೋಣ, ವಾಕಿಂಗ್ ಹೋಗೋಣ, ಗಾಡಿ ತಗೊಂಡು ಹೋಗೋಣ ಅಂತ ವಿಚಾರ ಮಾಡ್ಕ್ಯಂತ, ಸರಿ ಹೋಗಿ ಗಾಡಿನ ತಗೊಂಡು ಬಾ ಹೋಗಂಗಾರ ಅಂತಂದು, ಅವ್ರು ಕ್ರಿಕೆಟ್ಗೊಂದು ಹೋಗ್ಬೇಕಾಗಿತ್ತಲ್ರಿ. ಸೊ ಹಂಗಾಗಿ ಜಲ್ದಿ ಹೋಗಿ ಬಂದ್ರಾತು ಅಂತಂದು ಜಲ್ದಿನೇ ಹೋಗಿ ಬರೋಣ ಅಂತ ಗಾಡಿ ತೊಗೊಂಡು ಹೊಂಟೇವಿ ನೋಡ್ರಿ. ಈಗ ಫಸ್ಟ್ ಅದೇ ಮಧ್ಯಾಹ್ನ ಸಾಂಬಾರು ಮಾಡೋಕ್ಕೂ ಕೊತ್ತಂಬರಿ ಟೊಮ್ಯಾಟೊ ಇರಲಿಲ್ಲ, ಹಂಗಾಗಿ ತೊಗೊಬಂದ್ರಾತು ಅಂತಂದು ಹೊರಟೆ ನೋಡ್ರಿ. ಈಗ ಅಂದವೇ ಕಬ್ಬಿನ ಹಾಲು ಕುಡಿದು ತಿಂದು ಆಲ್ರೆಡಿ ಭಾಳ ಹೊತ್ತಾಗಿತ್ತು ರೀ. ಸೊ ಹಂಗಾಗಿ ಹಂಗೆ ತಿಂದಿದ್ದು ಒಂಚೂರು ಕರಗ್ಬೇಕಲ್ಲ ಅಂತಂದು, ಸೊ ಹಂಗೆ ವಾಕಿಂಗ್ ಥರನಾರ ಹೋಗ್ಯಾನ ಅಂಥೇಳಿ ಅಂದ್ಕೊಂಡಿದ್ವಿ. ಬಟ್ ಇವ್ರಿಗೆ ಅರ್ಜೆಂಟ್ ಇರೋದಕ್ಕೆ ಬೈಕ್ ತಗೊಂಡು ಬಂದು ಕಬ್ಬಿನ ಹಾಲು ಕುಡಿದು, ಇನ್ನೇನಪ್ಪ ಅಂತ ಹೇಳಿದ್ರೆ ನಾನು ಉಪ್ಪಿನ ಜೊತೆಗೇನ ಹುಣಸೆಹಣ್ಣು ಇಡ್ಬೇಕಂತ ಹೇಳ್ತಾರೆ ನೋಡ್ರಿ. ಹಾಗಾಗಿ ಅದನ್ನು ಹುಣಸೆಹಣ್ಣು ಸಹ ಭರಣಿ ಒಳಗೆ ಇಡ್ಬೇಕು ಅಂತ ಹೇಳ್ತಾರಲ್ಲ, ಹಾಗಾಗಿ ಆ ಭರಣಿ ಒಂದು ತಗೊಬರೋಣ ಅಂತಂದು ಭಾಳ ದಿನದಿಂದ ಅನ್ಕೊಳಕ್ ಕುಂತಿದ್ದೆ, ಆಗಿದ್ದೇ ಇಲ್ಲ. ಊರಿಗೊಂದು ಹೋದೆ, ಊರಿಂದ ಬಂದಮೇಲೆ ಇವ್ರು ಕ್ರಿಕೆಟು ಅಂತ ಇವ್ರು ಬ್ಯುಸಿ ಆಗಿದ್ದರು. ಇನ್ನೊಂದು ಏನು ಖುಷಿ ಅಂತ ಹೇಳಿದ್ರೆ ಕ್ರಿಕೆಟ್ ವಿನ್ ಆಗ್ಯಾರ. ಸೊ ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಅದನ್ನು ಅಪ್ಲೋಡ್ ಮಾಡ್ತೀನಿ. ಪಾರ್ಕ್ ನೋಡ್ರಿ ಎಷ್ಟು ಖಾಲಿ ಖಾಲಿ ಐತಿ. ಸೊ ಹಂಗೆ ಅಂದವೆ ಹೋಗೋ ಮುಂದೆ ನೋಡಿದ್ವಿ. ಅದೇ ಇಲ್ಲದಾವ ನೋಡ್ರಿ ಭರಣಿ, ಯಾವ ಥರ ಭರಣಿ ಬೇಕು ಆ ಥರ ಭರಣಿ ಎಲ್ಲ ಇದ್ವು. ಅದ್ರ ಮೇಲೆ ಇವ್ರು ರಾಜುನ ಹೆಸರಿತ್ತು ರಾಜ್ ಅಂತಂದು. ಸೊ ಹಂಗೆ ಒಂದು ಸ್ವಲ್ಪ ಝೂಮ್ ತೊಗೊಂಡೆ. ಫೈನಲಿ ಇದೆ ಅಂದ್ರೆ ಸ್ವಲ್ಪ ಕೈ ಹಾಕಿ ಹುಣಸೆಹಣ್ಣು ಕೆಳಗಡೆ ಹೋದ್ರೂ ಕೈಯಾಗ ತಗೋ, ಸ್ವಲ್ಪ ಅಗ್ಗಲಿದ್ದರೆ ಸ್ವಲ್ಪ ಬಾಯಿ ಚಂದ ಚಲೋ ಅನಿಸ್ತತಿ ಅಂಥೇಳಿ ಒಂದು ಸ್ವಲ್ಪ ಇದನ್ನೇ ತೊಗೊಂಡೆ. ಬ್ಲ್ಯಾಕ ಒಂಥರ ಚಂದ ಅಂತ ಅನಿಸ್ತು ನನಗೆ. ಸೊ ಹಂಗಾಗಿ ಇದನ್ನ ತೊಗೊಂಡೆ ನೋಡ್ರಿ. ಉಪ್ಪಿನ ಜೊತೆಗೇನ ಹುಣಸೆಹಣ್ಣು ಅಂದರೆ ಹುಣಸೆ ಹಣ್ಣನ್ನು ಭರಣಿಯೊಳಗೇನೆ ಹಾಕಿ, ಹಿಂದಿನ ಕಾಲದಾಗೆಲ್ಲ ಭರಣಿ ಒಳಗೆ ಹಾಕಿರ್ತಿದ್ರು. ಅದು ಯಾಕೆ ಹಾಕಿರ್ತಿದ್ರು ಏನೋ ಒಂದು ಸ್ವಲ್ಪ ಗೊತ್ತಿರಲಿಲ್ಲ ನಮ್ಗೆ.
ಸರ್ಕಾ. ನೋಡ್ರಿ, ನಮ್ಮ ಲೇಔಟ್ ಒಳಗನ ನಮ್ಮ ಅಪಾರ್ಟ್ಮೆಂಟ್ನಾಗ ಬೀದಿ ನಾಯಿ ಇದೆ ಆ್ಯಕ್ಚುಲಿ.
ಸರಿ, ಆ ಕಡೆ ಸರಿ. ನಾಯಿ.
ಕೆಳಗಿನವರು ಅದಕ್ಕೊಂಚೂರು ಉಣ್ಣಾಕ ತಿನ್ನಕ್ಕೆ ಹಾಕ್ಯಾರ. ಅದು ನಾವು ಯಾರು ಅದು ಎಲ್ಲರ ಜೊತೆಗೂ ಹೋಗಲ್ರಿ, ಯಾರು ಹೋಗ್ಬೇಕು ಅವ್ರ ಜೊತೆಗೆ ಮಾತ್ರ ಲಿಫ್ಟ್ ಒಳಗೆ ಬರ್ತೈತ್ರಿ. ಅದು ಫೋರ್ತ್ ಫ್ಲೋರಿಗೇನ ಹೋಗತ್ತೆ ನೋಡ್ರಿ ಅದು.
ಫೋರ್ತ್ ಫ್ಲೋರಿಗೆ ಇಲ್ಲೇ ಇಳಿತದ ಈಗ ನಮ್ಮ ಜೊತೆಗೇನು.
ಸೊ ನಾವು ಸೆಕೆಂಡ್ ಫ್ಲೋರಿಗೆ ಇಳ್ಕೊಂಡ್ರೆ ಅದು ಫೋರ್ತ್ ಫ್ಲೋರಿಗೇನ ಹೋಗೋದು.
ಇಳಿತತೆ ಏನು ಬರ್ತತೆ, ಮ್ಯಾಲೆ ಹೋಗತ್ತೆ ನೋಡೋದು.
ಇದು ಸೆಕೆಂಡ್ ಫ್ಲೋರ್ ನಾ ಇಳಿಯೋದಲ್ಲ ಅಂತ ಗೊತ್ತಾಕತ್ತ ಅದಕ್ಕೆ.
ಇಳಿಯಂಗಿಲ್ಲ ನೋಡಿ, ನಾವು ಹೋದ್ರೆ ಹೋಗಂಗಿಲ್ಲ ನೋಡೋದು.
ಹೊರಗೆ ಬರ್ತೈತಿ. ಬಂದು ಮತ್ತೆ ಮೇಲೆ ಹೋಗ್ತಾನೆ.
ಇಲ್ಲ, ಗೊತ್ತದಕ್ಕೆ ಚಾಲು ಐತದ. The fourth ಫ್ಲೋರಿಗೆ ಹೋಗ್ಬೇಕು ಅಂತೇಳಿ ಬರಾಕತ್ತಾರ. ನೀವು ನೋಡ್ಲಿ, ಅದು ಎಷ್ಟೈತಿ? ಮುಚ್ಚು ಪಾಪ, ಫೋರ್ತ್ ಫ್ಲೋರಿಗೆ ಹೋಲಿ.
ಏಯ್, ಮುಚ್ಚತ್ ಸುಮ್ಮನೆ ಅದ ಮುಚ್ಕೊಂತತಿ. ಹೊಡ್ದ ಹಿಡ್ದಿ ನೀನು ಅದನ್ನ.
ಫೋರ್ತ್ ಫ್ಲೋರಿಗೆ ಹೋಗ್ಬೇಕಾ? ಓಯ್ ಓಯ್, ಬಾ ಹೊರಗ.
ಹೋದ.
ನೋಡ್ರಿ, ನಾಯಿ ಫೋರ್ತ್ ಫ್ಲೋರಿಗೆ ಹೋತು.
ಮತ್ತೆ ಈಗ ವಾಪಸ್ ಲಿಫ್ಟ್ ಕರೆದ್ರೆ ಕೆಳಗ.
ಅದಕ್ಕೆ ಹೆಂಗೆ ಗೊತ್ತು ನೋಡು, ಹೋಗಿ ಫೋರ್ತ್ ಫ್ಲೋರಿಗೆ ಹೋಗ್ಬೇಕು, ಅಲ್ಲೇ ಇಳಿಬೇಕು ಅಂತೇಳಿ ನಮ್ಮ ಜೊತೆಗೆ ಇಳಿಲೇ ಇಲ್ಲ ಅದು.
ವಾಪಸ್ ಬರಕತ್ತ. ವಾಪಸ್ ಬರತ್ತೆ ನೋಡು ತಲೆಗೆ.
<laughs> ಚಾಲು ಐತದ, ಅಭ್ಯಾಸ ಆಗ್ಬಿಟ್ಟತಿ ಲಿಫ್ಟ್ನಾಗ ಹತ್ತದು, ಲಿಫ್ಟ್ನಾಗ ಇಳಿಯೋದು. <laughs> ಯಾರು ಬರ್ತಾರ ಅವ್ರಿಗೋಸ್ಕರ ಕಾಯ್ತಾ ಇರ್ತೈತಿ. ಫೋರ್ತ್ ಫ್ಲೋರಿಗೆ ಹೋಗೈತಿ ಒಂದ. <laughs>
ನೋಡ್ರಿ, ಭರಣಿನ ಹುಣ್ಸೆ ಹಣ್ಣನ್ನ ಭರಣಿ ಒಳಗೆ ಯಾಕೆ ಇಡ್ಬೇಕು ಅಂತ ಹೇಳಿದ್ರೆ ಅದು ನೀರು ಹೊಡಿತೈತಿ. ಸೊ ನೀರು ಹೊಡೆಯೋದ್ರಿಂದ ನೆಗೆಟಿವ್, ಒಟ್ಟಲ್ಲಿ ಅದು ನೆಗೆಟಿವ್ ಎನರ್ಜಿ ಅನ್ನೋ ಒಂದು ಅದು ನಂಗೆ ಅಷ್ಟೇ ಗೊತ್ತಿರೋದು. ಸೊ ಹಂಗಾಗಿ ಆ ಕಾರಣಕ್ಕೆ ಹುಣ್ಸೆ ಹಣ್ಣು ಭರಣಿ ಒಳಗೆ ಇಡಬೇಕು ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾ ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಇಟ್ಟಿದ್ದೆ. ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಈ ಪ್ಲಾಸ್ಟಿಕ್ಕ ಯೂಸ್ ಮಾಡಬಾರ್ದು ಅನ್ನತ್ತಾರಲ್ಲ, ಅದೇ ಪ್ಲಾಸ್ಟಿಕ್ಕಲ್ಲಿ ಇಡೋದ್ರಿಂದ ನೀರು ಹೊಡಿತೈತಲ್ಲ, ಆ ಕಾರಣಕ್ಕನ. ಸೊ ಅದು ಹೆಲ್ತಿಗೂ ಒಳ್ಳೇದಲ್ಲ. ನಾನು ನೆಕ್ಸ್ಟ್ ವಿಡಿಯೋದಾಗ ನನ್ಗೆ ಗೊತ್ತಿದ್ದರೆ ಹೇಳ್ತಾನಂತ, ನನಗೆ ಇಷ್ಟ ಗೊತ್ತಿದ್ದಿದ್ದು, ಬಟ್ ಯಾರೋ ಅಂದಿದ್ರು ಅಂಥೇಳಿ ನಾನು ಸಹ ಭರಣಿ ತೊಗೊಬಂದು ಹುಣ್ಸೆಹಣ್ಣು ಹಾಕಿ ಇಡಾಕತ್ತೇನೆ ನೋಡಿರಿ. ಹುಣ್ಸೆ ಹಣ್ಣಿನ ಜೊತೆಗೇ ಉಪ್ಪು ಇಡಬೇಕು ಅಂತ ಹೇಳಿ ನೋಡಿದ್ದೆ ನಾನು, ಕೇಳಿದ್ದೆ. ಸೊ ಹಿಂದೆಲ್ಲ ನಮ್ಮ ಅಜ್ಜಿಯರೆಲ್ಲರೂ ಅವಾಗ ಭರಣಿ ಒಳಗೆ ಯೂಸ್ ಮಾಡ್ತಿದ್ರು, ಅದು ಏನಕ್ಕೆ ಹಂಗೆ ಯೂಸ್ ಮಾಡ್ತಾರೆ ಅಂತಲೇ ಗೊತ್ತಿರಲಿಲ್ಲ ನನಗೆ. ಸೊ ಹಂಗಾಗಿ ನಾನು ಕೂಡ ಹುಣ್ಸೆ ಹಣ್ಣಿಗೂ ಮತ್ತು ಸಣ್ಣನ ಉಪ್ಪು ದೊಡ್ಡನ ಉಪ್ಪಿಗೂ ಭರಣಿನ ತಗೊಬಂದು ಇಟ್ಟೆ ನೋಡಿರಿ, 3 ಭರಣಿನ. ಇದೊಂದು ಹುಣ್ಸೆ ಹಣ್ಣಿಗೆ ಭರಣಿ ಒಂದು ಮಿಸ್ ಆಗಿತ್ತು. ಸೊ ಇದನ್ನ ತಗೊಬರೋಣ ಅಂತಲೇ ಹೋಗಿದ್ದೆ. ಜೊತೆಗೆ ಒಂಚೂರು ತರಕಾರಿ, ಏನು ತರಕಾರಿ ಅಂದರೆ ಸೊಪ್ಪು, ಸಬ್ಬಸ್ಗಿ ಸೊಪ್ಪು. ಸೊ ದೊಡ್ಡ ಉಪ್ಪು, ಸಣ್ಣನ ಉಪ್ಪು ಮತ್ತು ಹುಣ್ಸೆಹಣ್ಣು.
ಇಷ್ಟು ರೆಡಿ ಆಯ್ತು ನೋಡ್ರಿ ಇದು. ಒಂದೇ ಥರ ಆದ್ರೆ ಗೊತ್ತಾಗಂಗಿಲ್ಲ ಅಂತ ಬೇರೆ ಬೇರೆ ತೊಗೊಬಂದೇನಿ. ಒಬ್ಬೊಬ್ರಂತೂ ಎರಡು ಸೇಮ್ ಇಟ್ಟಿರ್ತಾರೆ, ಸಣ್ಣ ಉಪ್ಪು ದೊಡ್ಡ ಉಪ್ಪಿಗೆ. ಏನಿಲ್ಲ, ಅದೇ ಕೊತ್ತಂಬರಿ ಖಾಲಿಯಾಗಿತ್ತು, ಟೊಮ್ಯಾಟೊ ಮತ್ತು ಏನಾರು ಒಂದು ಸೊಪ್ಪು ತೊಗೊಬರೋಣ ಅಂತ ಹೋಗಿದ್ದೆ. ಸಬ್ಬಸ್ಗಿ ಸೊಪ್ಪು ತೊಗೊಂಡು ಟೊಮೆಟೊ, ಸೌತೆಕಾಯಿ, ಲೆಮನ್ನು ಖಾಲಿಯಾಗಿದ್ವು. ಸೊ ಹಂಗಾಗಿ ಅವ್ನ ಮೂರನ್ನು ತೊಗೊಂಡು ಕೊತ್ತಂಬರಿ ಎಲ್ಲ ಸ್ವಚ್ಛ ಮಾಡ್ಕೊಂಡ್ರಾತು ಅಂತಂದು. ಸೊ ನಂದು ಏನಂತ ಹೇಳಿದ್ರೆ ಇವತ್ತಿನ ವ್ಲಾಗ್ ಇಷ್ಟಿತ್ತು ನೋಡ್ರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಲೆಮನ್ನು, ಟೊಮ್ಯಾಟೊ, ಸೊ ತರಕಾರಿ ಇನ್ನೊಂದು 2-3 ದಿನ ಹೋಗಂಗಿತ್ತು. ಸೊ ಹಂಗಾಗಿ ತರಕಾರಿ ಏನು ತೊಗೊಬರಲಿಲ್ಲ, ಸೊಪ್ಪು ಒಂದು ಎತ್ಕೊಬಂದೆ ಅಷ್ಟೆ.
ಇನ್ನೊಂದೇನಪ್ಪ ಅಂದ್ರೆ ಬಿಗ್ ಬಾಸಿಗೆ ಕಿಚ್ಚ ಸುದೀಪನ್ನ ಮಿಸ್
ಕೊತ್ತಂಬರಿನೂ ಬಿಡಿಸಿಟ್ಟೆ ನೋಡ್ರಿ. ಮಿಸ್ ಮಾಡ್ಕೊಳಕತ್ಬಿಟ್ಟಿದ್ದೆ ನಾನು ಬಂದು 15 ದಿನದಿಂದಾನು. ಸೊ ಅದಕ್ಕೋಸ್ಕರ ಡಿಶ್ ಹಾಕ್ಸ್ಬಿಟ್ಟೆ ನೋಡ್ರಿ.
ಮನುಷ್ಯನ ಬಾಯಿಂದ ಬರೋ ಪದಗಳು ಬರೀ ಮಾತಲ್ಲ, ಅವನ ವ್ಯಕ್ತಿತ್ವದ ವರ್ಚಸ್ಸು. ಒಂದು ಮಾತು ಗೆಲುವಿನ ಪಟ್ಟಾನೂ ಏರಿಸುತ್ತೆ, ಅದೇ ಒಂದು ಮಾತು ಸೋಲಿನ ದಾರಿನೂ ಇಳಿಸುತ್ತೆ. ಈ ಒಂದು ವಾರ ಮನೆ ಒಳಗಡೆ ಆಡಿರುವಂತ ಒಂದೇ ಒಂದು ಮಾತು ಒಬ್ಬ ವ್ಯಕ್ತಿಯನ್ನ ಕಳಪೆ ಹಾಕ್ಸುತ್ತೆ, ಜೈಲ್ವರೆಗೂ ತಗೊಂಡೋಗಿ ನಿಲ್ಸುತ್ತೆ. ತಣ್ಣಗಾಗಿದ್ದ ಈ ಮನೆಯಲ್ಲಿ ಬಂದಿರೋ ಎರಡು ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಮನೆ ಒಳಗಡೆ ಬಿರುಗಾಳಿ ಬೀಸಿದ್ಯಾ, ತಂಗಾಳಿ ಬೀಸಿದ್ಯಾ, ಈ ಎಲ್ಲದ್ರ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ.
Another 1 minute. ಹಂಗಂತ ಇದೀನಿ.
ನೋಡಿ ಅಲ್ಲ.